ಹಲೋ ವೀಕ್ಷಕರೇ, ರತ್ನ ರೆಸಿಪಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೀಸನಲ್ಲಿ ಬರುವಂಥ ಬಿದಿರು ಕಳೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೋಣ. ತುಂಬ ಸುಲಭವಾಗಿರುತ್ತೆ ಮತ್ತು ಇದು ಸೀಸನಲ್ಲಿ ಬರೋದ್ರಿಂದ ಆ ಸೀಸನಲ್ಲಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೂ ಒಳ್ಳೆಯದು. ಇದು ಕಿಡ್ನಿಲಿರೋ ಕಲ್ಲು ಕೂಡ ಕರಗಿಸುತ್ತೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆ ಸೀಸನಲ್ಲಿ ಬರೋದ್ರಿಂದ ನಾವು ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೋಣ. ಹಳೇ ಕಾಲದಲ್ಲೆಲ್ಲ ಈ ಥರ ಮಾಡ್ಕೊಂಡು ತಿಂತಾಯಿದ್ರು. ಈಗ ಕೂಡ ಹಳ್ಳೀಲಿ ಈ ಥರ ಮಾಡ್ಕೊಂಡು ತಿಂತಾರೆ. ನಾವು ಸಿಟಿಲಿರೋದ್ರಿಂದ ಅಪರೂಪಕ್ಕೆ ಈ ಥರ ವರ್ಷಕ್ಕೊಂದ್ಸತಿ ಈ ಥರ ಮಾಡ್ಕೊಂಡು ತಿನ್ನಬೇಕು ಅಂತಲೂ ಅನಿಸುತ್ತೆ. ಎಲ್ಲ ಕಾಳುಗಳು ತರಕಾರಿ ಹಾಕಿ ಮಾಡೋದ್ರಿಂದ ರುಚಿ ಅಂತೂ ಅದ್ಭುತವಾಗಿರುತ್ತೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ರೆ ತುಂಬ ದೋಸೆಗೆ, ಇಡ್ಲಿಗೆ, ಅನ್ನ ಸಾಂಬಾರ್ಗೆ, ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಹಳ್ಳಿಲೆಲ್ಲ ಕಂಪಲ್ಸರಿ ಈ ಸೀಸನಲ್ಲೇ ಇದನ್ನು ಮಾಡ್ತಾರೆ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಬಿದಿರು ಕಳೆನ ನಾನು ತೊಗೊಂಬಂದಿದ್ದೀನಿ. ನೋಡ್ತಿದ್ರಲ್ಲ, ಈ ಥರ ಎಳೆದಾಗಿದ್ರೆ ಚೆನ್ನಾಗಿರುತ್ತೆ. ಇದ್ರಲ್ಲಿ ನಾಲ್ಕೈದು ವಿಧಗಳಿರುತ್ತೆ. ಚಿಟ್ಟ ಬಿದಿರು ಅಥವಾ ದೊಡ್ಡ ಬಿದಿರು ಅಂತಲೂ ಕರೀತಾರೆ. ಚಿಕ್ಕ ಬಿದಿರಲ್ಲಿ ಈ ಥರ ರೆಸಿಪಿ ಮಾಡಿದ್ರೆ, ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ವಿಧದಲ್ಲಿ ಮಾಡ್ತಾರೆ. ಈ ಥರ ಸಿಪ್ಪೆಲ್ಲ ತೆಗ್ದಾದ್ಮೇಲೆ ಈ ಥರ ಕಾಣುತ್ತೆ. ನೋಡ್ತಿದ್ರಲ್ಲ, ಇಷ್ಟೇ ಬರೋದು. ಇದನ್ನು ಗಟ್ಟಿ ಇರೋ ಭಾಗ ತೆಗ್ದು ಒಂಥರ ತೆಳ್ಳಗೆ ಅಥವಾ ಸಣ್ಣಗೆ ಎಳೆ ಥರ ಇರುತ್ತಲ್ಲ, ಅದನ್ನು ಮಾತ್ರ ಹಾಕಬೇಕು. ಇದನ್ನು ನೈಟು ಸಣ್ಣಗೆ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಕುಟ್ಟಿ ನೆನೆ ಹಾಕೋಣ. ಇದಕ್ಕೆ ಎಲ್ಲ ಥರದ ಕಾಳುಗಳು ಹಾಕೋಬೋದು. ಇದೇ ಥರ ತರಕಾರಿ, ಇದೇ ಥರ ಕಾಳು ಅಂತ ಏನಿಲ್ಲ. ಎಲ್ಲ ಕಾಳುಗಳು ನಿಮ್ಗೆ ಏನೇನು ಕಾಳು ಸಿಗುತ್ತೋ ಎಲ್ಲ ಹಾಕೋಬೋದು. ನಾನಿಲ್ಲಿ ಕಾಬೂಲ್ ಕಡಲೆಕಾಳು, ಸ್ವಲ್ಪ ಬಟಾಣಿ, ಸ್ವಲ್ಪ ಕಡಲೆಕಾಳು, ಹೆಸ್ರು ಕಾಳು, ಹುರುಳಿಕಾಳು ಮತ್ತು ತರ್ಗುಣಿ ಕಾಳು ಅಂತ ಹೇಳ್ತಾರೆ ನಮ್ಮ ಕಡೆ, ಅದನ್ನೆಲ್ಲ ಹಾಕಿ ನೈಟು ಫುಲ್ಲು ನೆನೆ ಹಾಕಿದ್ದೀನಿ. ಮತ್ತು ಬೆಳಗ್ಗೆಗೆ ನೋಡ್ತಿದ್ರಲ್ಲ, ಬೇಳೆಕಾಳು ಮತ್ತು ಎರಡು ಥರ ಬೇಳೆನ ಬೆಳಗ್ಗೆಗೆ ನಾನು ಹಾಕ್ತಾಯಿದ್ದೀನಿ. ಕಾಳೆಲ್ಲ ನೆನೆಸಿಟ್ಟಿದ್ದೀನಿ. ಆ ಕಡಲೆ ಕೂಡ ನಾವು ನೈಟೇ ಬಿದಿರು ಕಳೆನ ಸಣ್ಣಾಗಿ ಸೌತೆಕಾಯಿ ಥರ ಹೆಚ್ಚಿ ನಾನು ನೆನೆ ಹಾಕಿ ಬೆಳಗ್ಗೆಗೆ ಉಪಯೋಗಿಸ್ಕೊತಾ ಇದ್ದೀನಿ. ನೋಡ್ತಿದ್ರಲ್ಲ, ಸೌತೆಕಾಯಿ ಥರ ನೆನೆ ಹಾಕಿ ನೈಟ್ ಹೊತ್ತೆ ಫುಲ್ಲು ಸಣ್ಣ ಸಣ್ಣದಾಗಿ ನೆನೆ ಹಾಕಿ ಒಂದು ನೈಟ್ ಹೊತ್ತು ಎರಡು ನೈಟ್ ಕೂಡ ನೀವು ಇಕ್ಕೋಬೋದು. ಒಂದು ನೈಟ್ ಇಕ್ಕೊಂಡ್ರೆ ಅದರಲ್ಲಿರೋ ಅಂಶ ಎಲ್ಲ ಬಿಟ್ಕೊಂಡು ಚೆನ್ನಾಗಾಗುತ್ತೆ. ನೋಡ್ತಿದ್ರಲ್ಲ, ನಾನು ಕಾಳು ಬೇಳೆ ಕಾಳುಗಳೆಲ್ಲ ಹಾಕ್ಕೊಂಡು ತೊಳ್ಕೊಂಡು ನೀಟಾಗಿ ನೆನೆಸಿರೋದ್ರ ಮೇಲೆ ಎರಡು ಥರ ಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ರೆಸಿಪಿ ಹೇಗೆ ಮಾಡ್ಕೊಳ್ಳೋದು, ಇಷ್ಟು ಬೇಸಿಕ್ ನೀಡ್ಸು ನೋಡ್ತಿದ್ರಲ್ಲ. ಈಗ ಕುದಿಯುತ್ತಿರೋ ನೀರಿಗೆ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಕುಕ್ಕರ್ಗೆ ನಾನು ಕುದೀತಿರೋ ನೀರಿಗೆ ನಾನು ಕಾಳುಗಳೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ಕಾಳೆಲ್ಲ ಹಾಕಿದ್ಮೇಲೆ ಬಿದಿರು ಕಳೆ ಕೂಡ ನಾವು ಸೋಸಿ ಹಾಕೊಳ್ಳೋಣ. ನೋಡ್ತಿದ್ರೆ ನಿಧಾನಕ್ಕೆ ಈ ಥರ ಸೋಸ್ಕೊಂಡ್ರೆ ಈಸಿಯಾಗಿ ನೀವು ಹಾಕ್ಕೊಳ್ಬೋದು. ಈ ಥರ ನಿಧಾನಕ್ಕೆ ಹಾಕೋಣ ಸ್ನೇಹಿತರೆ. ಚೆನ್ನಾಗಿ ಹಾಕೊಂಡಾದ್ಮೇಲೆ ನೋಡ್ತಿದ್ರಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕೋ, ಮಾಮೂಲಿ ನೀವು ತರಕಾರಿ ಸಾರು ಹೇಗೆ ಮಾಡ್ತೀರೋ ಅದೇ ಥರ ಮಾಡ್ಬೋದು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತೂ ಎಲ್ಲ ಥರ ತರಕಾರಿ ಕೂಡ ಹಾಕೋಬೋದು, ಎಲ್ಲ ಥರ ಕಾಳು ಕೂಡ ಹಾಕೋಬೋದು. ನೋಡ್ತಿದ್ರಲ್ಲ, ನಾನಿಲ್ಲಿ ತರಕಾರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮೂಲಂಗಿ, ಸ್ವಲ್ಪ ಬೀನ್ಸು, ಕ್ಯಾರೆಟು, ನವಿಲುಕೋಸು, ಆಲೂಗೆಡ್ಡೆ ಎಲ್ಲ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಬದನೆಕಾಯಿ ಕೂಡ ಹಾಕ್ಕೊಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ ಕೂಡ ನಿಮ್ಗೆ ಏನು ಅವೈಲೇಬಲ್ ಇರುತ್ತೋ, ಹಳ್ಳಿ ಕಡೆ ಎಲ್ಲ ಆಗಿನ ಕಾಲದಲ್ಲಿ ಇದೇ ಥರ ಮಾಡ್ತಾಯಿದ್ರು. ಈ ಥರ ಡಿಶ್ ಅಂತೂ ತುಂಬ ರುಚಿಯಾಗಿತ್ತು. ನನಗಂತೂ ಹಳೆ ಕಾಲದ ನೆನಪೇ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಸಾಂಬಾರು. ನೋಡ್ತಿದ್ದೀರಲ್ಲ, ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಒಂದು ಎರಡು ಕೂಗಿಸ್ಕೊಳ್ಳೋಣ. ಈಗ ಮಸಾಲೆಗೆ ನಾನಿಲ್ಲಿ ಒಂದು ಹೋಳಷ್ಟು ಕಾಯಿ ತುರಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಇಡಿಯಷ್ಟು ನಾನಿಲ್ಲಿ ಕಡಲೆ ಹಾಕೋತಾ ಇದ್ದೀನಿ, ಸಾರು ತಿಕ್ಕಾಗಿ ಬರಲಿ ಅಂತ. ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಕೂಗ್ಸಾದ್ಮೇಲೆ ನೋಡಿ, ಬೇಳೆಕಾಳುಗಳು, ಕಾಳುಗಳು ಮತ್ತು ತರಕಾರಿಗಳು ಮತ್ತು ಕಡಲೆ ಅಂತ ಅಂತಾರೆ ನಮ್ಮ ಕಡೆ ಎಲ್ಲ, ಕಡಲಲೆ ಅಂತಲೂ ಕೂಡ ಅಂತಾರೆ. ಅದೆಲ್ಲ ಬೆಂದಿದೆ ಬಿದಿರು ಕಳೆ. ಈಗ ಟೊಮೊಟೊನ ಒಂದು 2ರಿಂದ 3 ಟೊಮೊಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿದ್ದೀರಲ್ಲ, ಈ ಥರ ಚೆನ್ನಾಗಿ ಆ್ಯಡ್ ಮಾಡೋದ್ಮೇಲೆ ಒಂದು 2ರಿಂದ 3 ಕೂಗ್ಸಿದ್ರೆ ಸಾಕು. ಬದನೆಕಾಯಿನ ನೆನಾಕಿ ನಾನಿಲ್ಲಿ ಹಳ್ಳಿ ಬದನೆಕಾಯಿ ತಂದು ಯೂಸ್ ಮಾಡ್ತಾ ಇದ್ದೀನಿ. ಬದನೆಕಾಯಿ ಕೂಡ ಹೀಗೆ ಆ್ಯಡ್ ಮಾಡ್ಕೊಳ್ಳೋಣ. ಅದ್ರ ಜೊತೆನೇ ಬೇಯಿಸ್ಬಿಟ್ರೆ, ನಾವು ಕೂಗಿಸ್ಬಿಟ್ರೆ ಬೇಗ ಬೆಂದೋಗ್ಬಿಡುತ್ತೆ ಮತ್ತು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಈಗ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಸ್ನೇಹಿತರೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಥರ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಸಾರು ಗಟ್ಟಿಯಾಗಿ ಥರ ಕಾಣುತ್ತೆ, ಆದರೆ ಇದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಕಲ್ಲಾಕಿ ಒಗ್ಗರಣೆ ಮಾಡ್ತಾಯಿದ್ರು. ನೋಡಿ ಕಾಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಲೇಲಿ ಮಾಡ್ತಾ ಇರೋದ್ರಿಂದ ಕಲ್ಲನ್ನ ಒಲೆಗೆ ಹಾಕಿ ಅದು ಬಿಸಿ ಆದಮೇಲೆ ಅದಕ್ಕೆ ಒಗ್ಗರಣೆ ಹಾಕೊಳ್ಳೋರು. ಎಣ್ಣೆ ಮತ್ತು ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ಮಾಡೋರು. ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಿತ್ತು. ನೋಡ್ತಿದ್ರಲ್ಲ, ಈಗ ಒಂದು ಬಟ್ಲಲ್ಲಿ ಆ ಬಿಸಿ ನೀರಿಗೆನೆ ನಾನಿಲ್ಲಿ ಹುಣಸೆ ಹಣ್ಣನ್ನ ನೆನೆಹಾಕೊಳ್ತಾ ಇದ್ದೀನಿ. ಯಾಕಂದರೆ ಬೇಗ ಹುಳಿ ಬಿಡುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ನೀರಾದರೂ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅದೇ ನೀರಲ್ಲಿ ನಾನಿಲ್ಲಿ ಹುಣಸೆಹಣ್ಣ ಕಿವುಚ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ, ಒಂದು ಬಟ್ಲಿಗೆ ಅದೇ ನೀರನ್ನು ತಗೊಂಡು ಈಗ ಕಾಳು ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ನೋಡ್ತಿದ್ದಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನಾನು ಇನ್ನೂ ಮಸಾಲೆ ಹಾಕಿಲ್ಲ. ಈಗ ಟೊಮೊಟೊನು ಮತ್ತು ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಹೊಂದ್ಕೊಂಡಿದೆ. ಸಾರೆಲ್ಲ ಹೊಂದ್ಕೊಂಡಾದ್ಮೇಲೆ ಈಗ ಹುಳಿನ ಕಿವುಚಿ ಬಿಡೋಣ. ಸೊಪ್ಪು ಕೂಡ ನೀವು ಯಾವ ಥರ ಸೊಪ್ಪು ಕೂಡ ಹಾಕೋಬೋದು. ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಅಣ್ಣೆ ಸೊಪ್ಪು. ಈ ಸೀಸನಲ್ಲಿ ಅಣ್ಣೆ ಸೊಪ್ಪೆಲ್ಲ ಬರುತ್ತೆ, ಅದನ್ನೆಲ್ಲ ಹಾಕ್ಕೊಳ್ಬೋದು. ನನಗಿಲ್ಲಿ ಒಂದೇ ಥರ ಸೊಪ್ಪು ಮಾತ್ರ ಸಿಕ್ಕಿದ್ದು, ಕೀರೆ ಸೊಪ್ಪು ಅಂತಾರೆ, ಆ ಕೀರೆ ಸೊಪ್ಪು ಮಾತ್ರ ಸಿಕ್ಕಿದ್ದು. ಈಗ ಹುಣಸೆ ಹುಳಿ ತೆಗ್ದಿದ್ವಲ್ಲ, ಆ ನೀರಿಗೇನೆ ಒಂದು 4ರಿಂದ 5 ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಈ ಥರನೇ ಹಳ್ಳಿ ಕಡೆ ಮಾಡೋದು. ಈಗ ಸಾಂಬಾರು ಪೌಡ್ರನ್ನ ಮತ್ತು ಕಿವುಚಿದ್ವಲ್ಲ ಹುಳಿ ಜೊತೆಗೆ ಹಾಕಿ ಈಗ ಮಿಕ್ಸ್ ಮಾಡಿ, ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿರುತ್ತೆ, ರುಚಿಯಂತೂ ಅದ್ಭುತವಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಈಗ ಕಾಯಿ ಮತ್ತು ಕಡಲೆ, ಹುರ್ಗಡ್ಲೆ ಮತ್ತು ಸ್ವಲ್ಪ ಗೋಡಂಬಿ ಹಾಕಿ ತಿಕ್ಕಾಗಿ ಬರಲಿ ಅಂತನ್ಬಿಟ್ಟು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಈಗ ಉಪ್ಪು ಹಾಕಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಎಲ್ಲನೂ ಮಸಾಲೆ ಎಲ್ಲ ಹಾಕಿದ್ದಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ ಸ್ನೇಹಿತರೆ. ನೋಡ್ತಿದ್ರಲ್ಲ, ಒಂದು 4-5 ಕುದಿ ಬರ್ತಾ ಇದ್ದಾಗೇ ನಾನಿಲ್ಲಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಯಾವ ಸೊಪ್ಪು ಕೂಡ ಬಳಸ್ಕೋಬೋದು. ಸೊಪ್ಪು, ತರಕಾರಿ, ಕಾಳುಗಳು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಆಗಿದೆ. ನನಗಿಲ್ಲಿ ಸಿಟೀಲಿ ಒಂದೇ ಸೊಪ್ಪು ನನಗೆ ಸಿಕ್ಕಿದ್ದು, ಅವೈಲೇಬಲ್ ಆಗಿದ್ದು, ಅದಕ್ಕೆ ಒಂದೇ ಒಂದು ಸೊಪ್ಪು ಮಾತ್ರ ಹಾಕಿದ್ದೀನಿ. ನೀವು ಯಾವ ಥರ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಈಗ ಒಗ್ಗರಣೆ ಹಾಕೋಣ. ಒಂದು ಸಣ್ಣ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ.
ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಪಿಂಚಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕಿದ್ಮೇಲೆ ಚೆನ್ನಾಗಿ ಸಾಸಿವೆ ಚಿಟಪಟ ಸಿಡ್ದಾದ್ಮೇಲೆ ಧಾರಾಳವಾಗಿ ಕರಿಬೇವಿನ ಸೊಪ್ಪು, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಹೋಳಷ್ಟು ನಾನಿಲ್ಲಿ ಈರುಳ್ಳಿನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಕಾಳೆಲ್ಲ ಒಂದು 10 ನಿಮಿಷ ಚೆನ್ನಾಗಿ ಸಾಂಬಾರು ಪೌಡ್ರಲ್ಲೆಲ್ಲ ಲಾಸ್ಟಲ್ಲಿ ಕಾಯಿ ತುರಿಗೆ ಗಾರ್ನಿಷ್ಗೆ ಹಾಕೊಂಡ್ರೆ ಸಾಕು. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.